ಕರ್ನಾಟಕ ಗೌಡ ಶತಮಾನೋತ್ಸವ ಭವನದಲ್ಲಿ ಕರ್ನಾಟಕ ಸಂಘದ ವತಿಯಿಂದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರವರ ನೇತೃತ್ವದಲ್ಲಿ ಖ್ಯಾತ ಸಾಹಿತಿ ಡಾಕ್ಟರ್ ರವರ ಧರ್ಮಪತ್ನಿ ಶ್ರೀಮತಿ ಯಶೋಧಾ ರವರ ಸ್ಮೃತಿ ಸಂಪುಟ ನೀಲಿ ಬಾನಿನ ನಕ್ಷತ್ರ ಗ್ರಂಥ ಬಿಡುಗಡೆ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿರವರು ವಹಿಸಿದ್ದರು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಕಾರ್ಯದರ್ಶಿಗಳಾದ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಮೈಸೂರು ವಿವಿ ಪತ್ರಿಕೋದ್ಯಮ ಹಾಗೂ ಸಮೂಹ ಸಂವಹನ ವಿಭಾಗದ ನಿವೃತ್ತಿ ಪ್ರಾಧ್ಯಾಪಕಿ ಡಾಕ್ಟರ್ ರಾಣಿ ರವರು ಕೃತಿಯನ್ನು ಬಿಡುಗಡೆ ಮಾಡಿದರು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಶಂಕರೇಗೌಡ ಡಾಕ್ಟರ್ ರಾಘವ್ ಡಾಕ್ಟರ್ ಎನ್ಎಸ್ ದೇವಿಕಾ ಡಾಕ್ಟರ್ ಕೆಂಪಮ್ಮ ಕಾರ್ಕಳ್ಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಆದರೆ ಯಶೋಧಕ್ಕ ಅವ್ರನ್ನ ಅಲ್ಲೂ ಭೇಟಿಯಾಗಿರಲಿಲ್ಲ ಆನಂತರ ಆ ಆ ದಿನ ಬಂತು ಕವಿತಾ ಸ್ಮಾರಕ ಪ್ರಶಸ್ತಿ ಪ್ರದಾನ ಮಾಡುವಂಥ ದಿನ ಬಂತು ನಾನು ಅವರನ್ನು ಭೇಟಿಯಾಗೆ ಅವರನ್ನು ಅವರು ನನ್ನನ್ನು ಆ ನೀವೇ ಹುಷಾರಾಣಿ ಅಂತ ಅಂದ್ಬಿಟ್ಟು ನಾನು ನೀವು ಯಶೋಧ ಅವತ್ತೇ ನನ್ನ ಬಾಯಿಂದ ಅಕ್ಕ ಅಂತ ಅವರ ಸಂಭವಿಸಿತ್ತು ನೆನಪಿದೆ ಅವರನ್ನು ನೋಡಿದ ತಕ್ಷಣ ನನಗೆ ತುಂಬ ಒಂದು ಡಿಸ್ಟರ್ಬ್ ಅಂತಾರಲ್ಲ ಎಮೋಷನ್ ಡಿಸ್ಟರ್ಬ್ ಐ ವಾಸ್ ಎಮೋಷನಲ್ಲಿ ಡಿಸ್ಟರ್ಬ್ ಹೇಗೆ ಇದು ಸಾಧ್ಯ ಅಂತ ಒಂದು ಅಸಹಜ ಸಾವಿನಲ್ಲಿ ಮಗಳನ್ನು ಕಳೆದುಕೊಂಡು ಒಂದು ಕಾರ್ಯಕ್ರಮ ಏರ್ಪಡಿಸಿ ಅದಕ್ಕೊಂದು ರೂಪರೇಷೆಯನ್ನು ಕೊಟ್ಟು ಸಾಧಕರನ್ನು ಗೌರವಿಸಿ ಪರಿಣಿತರಿಂದ ಒಂದು ಉಪನ್ಯಾಸ ಕೊಡುವಂಥ ಒಂದು ಕಾರ್ಯಕ್ರಮ ಇದೆಯಲ್ಲ ಇದೆಂಥ ಒಂದು ಚಿಂತನೆ ಇದೆಂಥ ವಿಚಾರ ಇಂಥ ಒಂದು ಸಮಾರಂಭಕ್ಕೆ ನಾನು ಹೋಗಿ ಹೋಗಿರಲಿಲ್ಲ ಯಾವ ಅವರ ಬಗ್ಗೆ ಸ್ಮೃತಿ ಕೃತಿಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಬಿಡುಗಡೆ ಮಾಡಿದ್ದೆ ಸಂತೋಷ ಅನ್ನೋದಕ್ಕಿಂತ ಸ್ವಲ್ಪ ದುಃಖದಲ್ಲೇ ಬಿಡುಗಡೆ ಮಾಡಿದ್ದೇನೆ ಹಾಗೆ ತುಂಬ ಜವಾಬ್ದಾರಿಯುತವಾಗಿ ಬಿಡುಗಡೆ ಮಾಡಿದ್ದೆ ಯಾಕಂದರೆ ಇವರ ಬಗ್ಗೆ ನಾವು ಬರಿಬೇಕಾದ್ರೆ ನಮ್ಮ ಅನಿಸಿಕೆಗಳನ್ನು ಹೇಳಬೇಕಾದ್ರೆ ಕೆಲವು ಜವಾಬ್ದಾರಿಗಳನ್ನು ನಾವು ಅಂತ ಆ ಸಾಮಾಜಿಕ ಜವಾಬ್ದಾರಿ ಇದ್ದರೆ ಮಾತ್ರ ಇಂತಹ ಪುಸ್ತಕಗಳನ್ನು ಇಂತಹ ಸಮಾರಂಭದಲ್ಲಿ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಇದೊಂದು ಅಪರೂಪವಾದಂಥ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಅಂತ ನಾನು ಅಂದ್ಕೊಂಡಿದ್ದೇನೆ ಯಾಕಂದರೆ ಇಂಥ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಾ ಅದು ರಾಘವ್ ದಂಪತಿಗಳ ಮೇಲೆ ಇಟ್ಟಿರತಕ್ಕಂಥ ಪ್ರೀತಿ ವಿಶ್ವಾಸ ಗೌರವ ಮನ್ನಣೆ ಇದನ್ನ ಸೂಚಿಸುತ್ತೆ ಇದು ಅಪರೂಪವಾದಂತಹ ಕಾರ್ಯಕ್ರಮ ಅದು ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇವರ ಯಶೋಧಕ್ಕ ಅವರ ಪುಸ್ತಕ ಬಿಡುಗಡೆ ಆಗ್ತಾ ಇದೆ ಅನ್ನುವಂಥದ್ದು ತುಂಬಾ ಒಂದು ತೃಪ್ತಿಯನ್ನ ನನಗೆ ತಂದು ಕೊಟ್ಟಿದೆ ನನಗೆ ಯಶೋಧಕ್ಕ ಅವರ ಪರಿಚಯ ಆದದ್ದು ಹೇಗೆ ಅಂದ್ರೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನನಗೊಂದು ಫೋನ್ ಬಂತು ಸರ್ ರಾಘವ್ ಸರ್ ಇಂದ ಒಂದು ಸಮಿತಿಗೆ ನೀವು ಸದಸ್ಯರಾಗಿ ಕೆಲಸ ಮಾಡಬೇಕು ಅಂತ ಅದು ಏನು ಸಮಸ್ಯೆ ಯಾವ ಸಮಿತಿ ಏನು ಕೆಲಸ ಅಂತ ನಾನೇನೂ ಕೇಳಿಲ್ಲ ನಾನು ಪತ್ರಿಕೋದ್ಯಮ ಕ್ಷೇ ಇಲಾಖೆಯಲ್ಲಿದ್ದೆ ಅಥವಾ ಎ ವಿ ಎಸ್ ಸಿ ಡೈರೆಕ್ಟರ್ ಆಗಿದ್ದೆ ಅಂತ ಅನ್ಸುತ್ತೆ ಅವರು ಕರೆದ ತಕ್ಷಣ ನಾನು ಒಪ್ಪಿಕೊಂಡು ಅವರು ಲೋಕಪ್ಪ ಅವರ ಪ್ರೆಸ್ನಲ್ಲಿ ಮೀಟಿಂಗ್ ಕರೆದಿದ್ದರು ಹೋದೆ ಅಲ್ಲಿ ಆಗ ನನಗೆ ಗೊತ್ತಾಯಿತು ಮಗಳು ಕವಿತಾಳ ನೆನಪಿನಲ್ಲಿ ಸ್ಮರಣೆಯಲ್ಲಿ ಒಂದು ಸಮಿತಿಯನ್ನು ನಡೆಸಿದ್ರು ಅದಕ್ಕಾಗಿ ಪ್ರಶಸ್ತಿ ಪುರಸ್ಕಾರಗಳನ್ನ ಸಾಧಕರನ್ನು ಆಯ್ಕೆ ಮಾಡಬೇಕು ಮತ್ತು ಉಪನ್ಯಾಸನ ನೀಡುವಂತ ಪರಿಣಿತರನ್ನ ಗುರುತಿಸಬೇಕು ಅನ್ನುವಂತ ಒಂದು ಕೆಲಸ ಆ ಸಮಿತಿಗಿದೆ ಅನ್ನುವಂಥದ್ದು ಗೊತ್ತಾಯಿತು ನನ್ನ ಜೊತೆ ಪ್ರೊಫೆಸರ್ ಇಂದಿರಾ ಅವರಿದ್ರು ಲೋಕಾರ್ಪಣೆಗೊಳಿಸಿದಂತಹ ಡಾಕ್ಟರ್ ಕೆಷಾರಾಣಿ ಅವರು ಸ್ವಲ್ಪ ಮತ್ತು ಅದಾಗೋರೆ ಕಾರ್ಯಕ್ರಮದ ಅಧಿಯಲ್ಲಿ ಉದ್ಘಾಟನಾ ಭಾಷಣವನ್ನು ಮಾಡಿಸಿಕೊಟ್ಟಂತ ವಿಚಾರಪೂರ್ಣ ನುಡಿಗಳಿಂದ ಮಾತನಾಡಿದ ಸುಖದ್ ಕೇವಲ ಜ್ಞಾನಮೂರ್ತಿ

ಬಹಳ ಕಾಲದಿಂದ ಬಹು ನಿರೀಕ್ಷೆಯಲ್ಲಿದ್ದಂಥ ಒಂದು ಕಾರ್ಯಕ್ರಮ ಇಂದು ಸುಂದರ ಸಂಜೆಯಲ್ಲಿ ಸಾಕಾರಗೊಂಡಿದೆ ನೀಲಿ ಬಾಲಿನ ನಕ್ಷತ್ರ ಹೆಸರೇ ತುಂಬಾ ಚೆನ್ನಾಗಿದೆ ಇಂತಹದೊಂದು ಕಾರ್ಯಕ್ರಮ ಇವತ್ತು ಎಲ್ಲರನ್ನೂ ಕೂಡ ಮೌನಕ್ಕೆ ಶರಣಾಗುವ ಹಾಗೆ ಮಾಡಿರ್ತಕ್ಕಂಥದ್ದು ಸರ್ವವಿಧಿತ ಇಂತಹ ಪರಮ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯದ ಯೋಗ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾ ಗಂಗಾಧರನಾಥ ದಿವ್ಯ ದಿವ್ಯಚೇತನಕ್ಕೆ ಮನಸ್ಸಾನಮಿಸಿ ಸುಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನದ ಹಿರಿಯ ಇತಿಗಳಾಗಿ ಜಯಪ್ರಕಾಶ್ ಗೌಡರು ಹೇಳಿದಾಗೆ ಶ್ರೀಮಠದ ಪೂಜ್ಯ ಗುರುಜಿಯವರ ಸಾಧನೆಗೆ ಎನ್ನಾಗಿ ನಿಂತವರು ಪುರುಷೋತ್ತಮಣ್ಣನಾಥ ಸ್ವಾಮೀಜಿ ಅವರ ಉಪಸ್ಥಿತರು ಸೋಮೇಶ್ವರನಾಥ ಸ್ವಾಮಿಗಳು ನಾಳೆ ಮೈಸೂರಿನ ನಮ್ಮ ಶಾಖೆಯ ಮಠದ ಕಾರ್ಯಕ್ರಮ ಇರೋದರಿಂದ ಅವರು ಹಾಗೆ ಹೋಗ್ಬೇಕಾಗಿತ್ತು ಕ್ಷೇತ್ರದಿಂದ ರಾಘವರ ಕಾರ್ಯಕ್ರಮಕ್ಕೆ ನಾನು ಹೋಗಿ ಇಪ್ಪತ್ತು ದಿನಗಳಿದೆ ಅಂತ ಕಾಣಿಸುತ್ತೆ ಇದೇ ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮ ನಡೆದಿತ್ತು ನಮ್ಮ ಮೇಲೂರಿಗೆ ಸಂಬಂಧಪಟ್ಟಾಗ ಮುಖ್ಯ ವಿಚಾರಕ್ಕೆ ಐದು ನಿಮಿಷ ಬರೋದಕ್ಕೂ ಪೂರ್ವದಲ್ಲಿ ಈಗ ಹೆಚ್ಚು ಮಾತನಾಡಲಿಕ್ಕೆ ನನಗೂ ಸಮ್ಮೇಳನ ಒಂದು ಎರಡು ಕಾರ್ಯಕ್ರಮಗಳಿದ್ದಾರೆ ನೀವು ಬಹಳ ಹೊತ್ತು ಕೊಡ್ತಿದ್ದೀರಿ ನಾವೂ ಕೂಡ ಮಧ್ಯೆ ಮಧ್ಯೆ ಎದ್ದು ಸನ್ಮಾನಿಸುವ ನೆಪದಲ್ಲಿ ಸನ್ಮಾನಗೊಳ್ಳುವ ನೆಪದಲ್ಲಿ ಎದ್ದು ನಿಮ್ದು ಕೊಡ್ತೀವಿ ಆ ಸ್ವಾತಂತ್ರ್ಯನೂ ಕೂಡ ಸಿಕ್ಕಿಲ್ಲ ಜಯಪ್ರಕಾಶ್ ಗೌಡರು ಸಾಮಾನ್ಯ ಪ್ರಾರಂಭದಲ್ಲಿ ಹೇಳಿದರು ವಾಟ್ ಇಸ್ ದ ಮಿಷನ್ ಆಫ್ ಅವರ್ ಕರ್ನಾಟಕ ಸಂಘ ಇಲ್ಲಿ ಸಂಖ್ಯೆ ಬೇಕಾ ಕ್ವಾಂಟಿಟಿ ಬೇಕಾ ಕ್ವಾಲಿಟಿ ಬೇಕಾ ಹಾಗೆ ನಾವು ಒಂದು ವಿಚಾರದಲ್ಲಿ ಅವರು ಸೂಕ್ಷ್ಮವಾಗಿ ಹೇಳಿದರು ಕಳೆದ ಇಪ್ಪತ್ತು ದಿನಗಳ ಹಿಂದೆ ಆ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಹೇಳಿ ಬಿಟ್ಟ ಮಾತನ್ನ ಮತ್ತೊಮ್ಮೆ ಹೇಳಿ ಸ್ವಲ್ಪ ಒಂದೆರಡು ನಿಮಿಷ ಮಾತನಾಡ್ತಾರೆ ಆ ವಿಚಾರ ಯಾವುದು ಬಹುಶಃ ಇಡೀಸ್ ನಮ್ಮಂತೇರಬೇಕಾಗುತ್ತೆ ಅವತ್ತು ಮಾತನಾಡ್ತಾ ಒಂದು ಮಾತನ್ನ ಹೇಳಿದ್ದೆ ನಾವು ರೋಬೋಟ್ಗಳ ಬಗ್ಗೆ ಹೇಳಿದ್ದೆ ಎಷ್ಟು ಜನ ಇದ್ರೆ ಇವತ್ತು ಕೇಳಿಸ್ಕೊಂಡಿದ್ರ ರೋಬೋಟ್ ಬಗ್ಗೆ ಮಾತನಾಡ್ತಾ ಇತ್ತೀಚೆಗೆ ರೋಬೋಟ್ಗಳು ಮುಂಚೆನೇ ಕ್ಯಾಲ್ಕುಲೇಟರ್ ರೂಪದಲ್ಲಿ ಇರ್ತಿತ್ತು ಕಂಪ್ಯೂಟರ್ ರೂಪದಲ್ಲಿ ಇರ್ತಿತ್ತು ಮತ್ತು ಬೇರೆ ಬೇರೆ ನಮಗೆ ಬೇಕಾಗಿರ್ತಕ್ಕಂಥ ಮೊಬೈಲ್ ಫೋನ್ ರೂಪದಲ್ಲಿ ಇರ್ತಿತ್ತು ಆದರೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯರ ರೀತಿಯಲ್ಲಿ ವೇದಿಕೆಗೆ ಬಂದು ಮಾತನಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಮನುಷ್ಯರ ರೂಪದಲ್ಲಿ ನ್ಯೂಸ್ ರೀಡಿಂಗ್ ಮಾಡೋದು ಕತ್ತಿದ್ದಾವೆ ನಮ್ಮ ನಿಮ್ಮ ಹಾಗೆಯೇ ವೇದಿಕೆಗೆ ಬಂದು ಪ್ರವಚನ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ದಾವೆ ಓಕೆ ಆಮೇಲೆ ಮಿಲಿಟರಿನಲ್ಲಿ ಯುದ್ಧ ಮಾಡಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ ನೋಡಿದ್ದೀರಲ್ಲ ಈ ರೀತಿ ಮನುಷ್ಯ ರೂಪವನ್ನು ತಾಳಿ ಅವೆಲ್ಲ ಕೆಲಸವನ್ನು ಕೂಡ ಇದೆ ಇಂತಹ ಒಂದು ರೋಬೋಟ್ಗೆ ಒಬ್ಬ ಟೆಕ್ನೋಕ್ರಾಟ್ ಕೇಳಿದ ಪ್ರಶ್ನೆಯ ಮತ್ತು ಉತ್ತರದ ಇಂಟ್ರಾಕ್ಷನ್ ಕಳೆದ ಬಾರಿ ಹೇಳಿದ್ದೆ ಹಲವಾರು ತುಂಬಾ ಡೀಪ್ ಆಗಿ ಹೋಗೋದಿಲ್ಲ ಕೊನೆಯ ಹಂತದ ಕಾನ್ವರ್ಸೇಷನ್ ಎರಡು ನಿಮಿಷದಲ್ಲಿ ಹೇಳ್ತಾರೆ ಅವರು ಕೇಳಿದ್ರು ಸೋಫಿಯಾ ಯು ಹ್ಯಾವ್ ಎನಿಮೆ ಸಿಟಿ ಮನುಷ್ಯರ ಬಗ್ಗೆ ಕೋಪ ತಾಪ ಇದೆಯಾ ಅಂತ ಕೇಳಿದ್ರು ಕೇಳಿತ್ತು ರೋಬೋಟ್ ನಮ್ಮ ದೇಶಕ್ಕೆ ಬಂದದ್ರಿಂದ ನಮ್ಮ ದೇಶದ ಸಾಂಪ್ರದಾಯಿಕ ಉಡುಗೆ ಯಾವುದು ನಮ್ಮಂದ್ರೆ ಹಾಕಿ ಕೇಳ್ತಾ ಇದ್ರು ಆಗ ಕೇಳಿದಾಗ ಅಮ್ಮ ಒಂದು ಮಾತನ್ನು ಹೇಳ್ತು ಯಾರು ರೋಬೋಟ್ ಸೋಫಿಯಾ ಹೇಳ್ತು ನೋ ವೆನ್ ಯು ಹ್ಯೂಮನ್ ಬೀಯಿಂಗ್ ಆರ್ ಗುಡ್ ಎನ್ ಟು ಡೆಸ್ಟ್ರಾಯ್ ಯುವರ್ ಸೆಲ್ಫ್ ವೈ ವಿ ಶೂಟ್ ಎಸ್ಟಾಬ್ಲಿಷ್ಸಿಟಿ ಟೂರ್ ಏನು ಹೇಳ್ತದೋ ನಿಮ್ಮನ್ನು ನೀವೇ ಹಾಡ್ ಮಾಡ್ಕೊಳ್ಲಿಕ್ಕೆ ನಾಶ ಮಾಡ್ಕೊಳ್ಲಿಕ್ಕೆ ಸಮರ್ಥವಾಗಿರ್ಬೇಕಾದ್ರೆ ನಾ ಯಾಕಪ್ಪ ನಿಮ್ಮೊಬ್ಬ ಇಟ್ಟುಕೊಳ್ತೀವಿ ರಿಯಲ್ ಟೈಮ್ನಲ್ಲಿ ಇದು ಸ್ಟೋರ್ ಮಾಡಿರ್ತಕ್ಕಂಥ ಪ್ರೋಗ್ರಾಮಿಂಗ್ ಅಲ್ಲ ಅದು ರಿಯಲ್ ಟೈಮ್ನಲ್ಲಿ ಒಂದು ಮೆಷಿನ್ ಮನುಷ್ಯರ ಭವಿಷ್ಯದ ಬಗ್ಗೆ ಹೇಳುತ್ತೆ ಇದು ಒಂದು ಕಡೆ ಇನ್ನೊಂದು ಮುಖ್ಯವಾಗಿ ಹೇಳುವಂಥದ್ದು ಈ ಮಾತು ಅವಾಗ ಹೇಳ್ತಾನೆ ವಾಟ್ ಆರ್ ಯುವರ್ ಅಬ್ಸರ್ವೇಷನ್ಸ್ ಟುವರ್ ದಿಸ್ ಹ್ಯೂಮನ್ ಬೀಯಿಂಗ್ ವಾಟ್ ಆರ್ ಯುವರ್ ಅಬ್ಸರ್ವೇಷನ್ ಟುವರ್ ದಿಸ್ ಬೀಯಿಂಗ್ ವಾಟ್ ಆರ್ ದೋಸ್ ಇಂಪ್ಲಿಕೇಶನ್ಸ್ ಆಫ್ ದೋಸ್ ವಾಟ್ ಈಸ್ ಯುವರ್ ಸಜೆಷನ್ ಫಾರ್ ದಿಸ್ ಹ್ಯೂಮನ್ ಬೀಯಿಂಗ್ಸ್ ಅರ್ಥ ಆಯ್ತಲ್ಲ ಈ ಮನುಷ್ಯರ ಬಗೆಗೆ ನಿನಗಿರ್ತಕ್ಕಂಥ ಅಬ್ಸರ್ವೇಷನ್ ಏನು ಅದರ ಪರಿಣಾಮ ಏನು ಮತ್ತು ಅವರಿಗೆ ಇರ್ತಕ್ಕಂಥ ಕೊಡ್ತಕ್ಕ ನೀನು ಸಲಹೆ ಏನಿರ್ತದೆ ಹೇಳ್ತು ಒಂದೇನ್ ಅಲ್ಲಿ ಮೊದಲನೇ ಲೈನ್ ಮೈ ಅಬ್ಸರ್ವೇಷನ್ ಹ್ಯೂಮನ್ ಬೀಯಿಂಗ್ ದಿಸ್ ಹ್ಯೂಮನ್ ಬೀಯಿಂಗ್ಸ್ ಐ ಡೋಂಟ್ ಥಿಂಕ್ ದಿ ಆರ್ ಲರ್ನ್ ಫ್ರಾಮ್ ದೇರ್ ಪಾಸ್ಟ್ ಮಿಸ್ಟಿಕ್ಸ್ ಏನಾಗಂದ್ರೆ ನಾವು ಮಾಡಿರ್ತಕ್ಕಂಥ ಗದಗಾಲದ ಅಂದ್ರೆ ಹಿಂದಿನ ತಪ್ಪು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತ ಸರ್ ಶ್ರೀ ಶಂಕರ ಗೌಡರವರುಗಳು ಗೌರವ ಸಮರ್ಪಣೆ. ಹಾಗೆ ತರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಕುಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಒತ್ತಿ ನಮ್ಮ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ